Friends, you know.
Hi friends, ಇವತ್ತು ಸೋಮವಾರ, ನಾ ಮಧ್ಯಾಹ್ನ ಎರಡು ಗಂಟೆ ಆಗಿದೆ. ಒಬ್ಬಟ್ಟು ಬೇಯಿಸ್ತಾ ಇದ್ದೀವಿ. ನಾಳೆ ಮುತ್ತೈದೆ ಪೂಜೆ ಇದೆ ನಮ್ಮ ಅತ್ತೆದು, ಹಾಗಾಗಿ ಮೊದಲನೇ ವರ್ಷ. ಸೊ ಅದಕ್ಕೋಸ್ಕರ ಊಟಕ್ಕೆ ಮತ್ತೆ ಕೊಡೋರಿಗಾಗತ್ತೆ ಅಂತ ಅಷ್ಟು ಒಬ್ಬಟ್ಟು ಮಾಡ್ತಾ ಇದ್ದಾರೆ. ಈ ಕಡೆ ಹೂ ಕೂಡ ಕಟ್ತಾ ಇದ್ದಾರೆ, ಮಲ್ಲಿಗೆ ಹೂವು. ಅದೇನೋ ನನಗೆ ಮಲ್ಲಿಗೆ ಹೂ ಕಟ್ಟೋದಕ್ಕೆ ಬರಲ್ಲ, ಈ ಥರ ಕಾಕಡ ಕನಕಾಂಬ್ರ ಎಲ್ಲ ಕಟ್ತೀನಿ. ಸೊ ಮಲ್ಲಿಗೆ ಹೂ ಮಾತ್ರ ಬರೋದಿಲ್ಲ. ನಾನು ಒಬ್ಬಟ್ಟು ಬೇಯಿಸ್ಕೊಡ್ತಾ ಇದ್ದೆ. ಆ ಕಡೆ ಈ ಕಡೆ ಎಲ್ಲ ಅಲ್ಲೇ ಇಟ್ಕೊಂಡು ಬೇಯಿಸಿದ್ರೆ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಕೆಲವೊಂದು ಮಂದಕ್ಕಿಲ್ಲ ಅಂದರೆ ಅಲೆಗಳು ಸೀಕೊಂಡಂಗೆ ಆಗ್ಬಿಡುತ್ತೆ. ಈ ಕಡೆ ಪ್ರೆಸ್ ಮಾಡಿ ಕೊಡ್ತಾ ಇದ್ದಾರೆ ಅವರು ನಮ್ಮ ನಾದಿನಿಯವ್ರ ಅತ್ತೆ ಮತ್ತು ಈ ಕಡೆ ನಮ್ಮ ರಿಲೇಟಿವು. ಇನ್ನೊಬ್ಳು ಬರ್ತಾಳೆ ಆಮೇಲೆ ನಮ್ಮ ಪಕ್ಕದ ಮನೆಯವಳು, ಅವಳು ನಮ್ಮ ರಿಲೇಟಿವೇ ಆಗಬೇಕು. ಅವಳು ವರ್ಷನಲ್ಲಿ ವಾರ್ಗಿದ್ದೀನಿ. ಸೊ ನಾನು ಹಲ್ಲೆನ ಮ್ಯಾಟ್ ಮೇಲೆ ಇಟ್ಬಿಟ್ಟೆ.
ಕಂಡದ ನೋಡಲೆ.
ಒಬ್ಬಟ್ಟು ಸುಡ್ತಿದ್ದಿ, ಒಬ್ಬಟ್ಟು ಸುಡ್ತಿದ್ದೆ,
ವಾ, ಕಿತ್ತಾಕ್ಬಿಟ್ಟಿಯಲ್ಲ ಮ್ಯಾಟ್ನೆ.
ಬರಲ್ಲ ಇದು.
ಹೋದ್ರೆ ಸಮದೋಗಿತ್ತು ಅದು. ಯಾವ ಮ್ಯಾಟ್ ಗೊತ್ತೇನೋ, ದಡ್ಕಳಿ ಮನೆ ಮಾಡ್ತಾ ಇದ್ವಲ್ಲ.
ಪಾನ್ ಕತೆ ಹೆಂಗದ?
ಹೋಯ್ತು.
ನನ್ಗೆ ನಮ್ಮ ಗೊತ್ತು, ನನ್ ಬಟ್ಟೆ ಅನ್ಕ ಮಡಗ್ದೆ, ಅದ್ ನೋಡ್ರೆ ಕಚ್ಕೊತು. ಅಲ್ಲಿ ಹೆಂಗಾಗಿತ್ತು?
ಸೀಬೇಕು ಸೀಬೇಕಷ್ಟೇ ಇದನ್ನ ಕೂತ್ಕೊಂಡು.
ಹಾ, ಇಲ್ಲಿಗ್ ಮಡಗಿದ್ನ ಒಬ್ಬಟ್ಟು ಅಲ್ಲೇ ಎತ್ ಮಡಗ್ದೆ, ಅದ್ರ ಮೇಕೆ ಕಚ್ಕೊಂಡೇ ಬಿಡ್ತು.
ಇನ್ನು ಸಂಜೆ ನಾಲ್ಕೂವರೆ ಆಗಿತ್ತು. ನಾನು ಅರ್ಧಂಬರ್ಧ ಮನೆ ಕ್ಲೀನ್ ಮಾಡಿದ್ದೆ. ಹಾಗಾಗಿ ಬಂದು ಒಂದು ಅರ್ಧ ಗಂಟೆ ಇನ್ನು ಮುಸ್ಸಂಜೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಕಸ ಎಲ್ಲ ಗುಡಿಸ್ಬಿಟ್ಟು, ನಾಳೆ ಮುತ್ತೈದೆ ಪೂಜೆ ಅಲ್ಲಿ ಮಾಡೋದ್ರಿಂದ ನಾವು ದೀಪ ಹಚ್ತೀವಿ ಅಲ್ವಾ, ಕರೆಂಟ್ ಹೋಗಿದೆ. ಸೊ ಹಾಗಾಗಿ ಎಲ್ಲ ನೀಟ್ ಮಾಡಿದ್ದೆ. ನಮ್ಮ ಸಚ್ಚು ಬಂದು ಮನೆ ಒರೆಸ್ಕೊಟ್ಟ. ಸೊ ಇವಾಗ ನಮ್ಮನೆ ಕೆಲಸ ಎಲ್ಲ ಮುಗೀತು. ರಾತ್ರಿ ಅಲ್ಲೇ ಊಟ ಮಾಡುವೆ ಬಾ ಅಂತ ಅಂದಿದ್ರು. ಹಾಗಾಗಿ ಇನ್ನು ಅಡುಗೆ ಮಾಡೋದು ಕೂಡ ಇಲ್ಲ. ಬಂದು ಇನ್ನು ಉಳ್ದಿದ್ದು ಸ್ವಲ್ಪ ಬೇಯಿಸ್ದೆ. ಅಂದರೆ ನಾನು ಹೋದ್ಮೇಲೆ ಅವರೇ ಬೇಯಿಸ್ಕೊಂಡಿದ್ರು. ಇನ್ನೊಂದು ಸ್ವಲ್ಪ ಇತ್ತು ಅಷ್ಟೇ. ಅವರು ನಮ್ಮ ಅಕ್ಕ ಊರೊಳಗಡೆ ಎಲ್ಲ ಕರೆಯೋದಕ್ಕೆ ಹೋಗಿದ್ರು, ನೆಂಟರುಗಳಿಗೆಲ್ಲ ಒಂದ್ಸಲ ಹೇಳೋದಕ್ಕೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಇನ್ನೊಂದು ಸ್ವಲ್ಪ ಬೇಯಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಇನ್ನು ನೈಟ್ ಊಟ ಕೂಡ ಆಯಿತು, ಅನ್ನ ಸಾಂಬಾರಲ್ಲೇ ಊಟ ಮಾಡಿದ್ವಿ. ಸೊ ಇದು ಬೆಳಿಗ್ಗೆ ನಮ್ಮನೆ ಮುಂಭಾಗದಲ್ಲಿ ಮನೆ ಮೇಲೆ ಎಲ್ಲ ಕೋತಿಗಳ ಹಾವಳಿ ಅಂತೂ ಸಿಕ್ಕಾಪಟ್ಟೆ ಇದೆ. ನಂದು ಕೂಡ ಸ್ನಾನ ಪೂಜೆ ಎಲ್ಲ ಆಯಿತು. ನಮ್ಮ ಸಚ್ಚುಕ್ಕೆಲ್ಲ ಪೂಜೆ ಮಾಡಿಸಿದೆ ಇವತ್ತು, ನೀನೇ ದೇವ್ರ ಮನೆ ಎಲ್ಲ ನೀಟ್ ಮಾಡಿ ಮಾಡು ಅಂತ. ಹಾಗೆಯೇ ಇದು ಸೀರೆಗಳು ಕಾರಲ್ಲಿತ್ತು. ನಾನು ಯಾವ ಥರ ಸೀರೆಗಳು ತಂದಿದ್ದಾರೆ ನಮ್ಮ ಮನೆಯವರು ಅಂತ ಹೇಳ್ಬಿಟ್ಟು ಅಂತ ತೆಗೆದು ನೋಡ್ತಾ ಇದ್ದೀನಿ. ಇದಕ್ಕೆಲ್ಲ ಕುಚ್ಚು ಬಂದಿದೆ, ವಿತ್ ಬ್ಲೌಸ್ ಬಂದಿದೆ ಕಾಂಟ್ರಾಸ್ಟ್. ಅವ್ರು ಬೈತವ್ರಲ್ಲಿ ನಿಂಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ ಅಂತ ಹೇಳ್ಬಿಟ್ಟು ಅಂತ. ಆದರೆ ಯಾರಿಗೆ ಕೊಡೋದಾಗಲಿ ಸೀರೆನ ನೋಡಬೇಕು ಅಂತ ಅನ್ಸುತ್ತಲ್ವ, ಸೀರೆ ಆಗಲಿ ಒಡವೆ ಆಗಲಿ.
ನೋಡೋದ್ರಲ್ಲಿ ತಪ್ಪೇನಿದೆ ನನಗಂತೂ. ಅದಕ್ಕೆ ನಾನು ಇನ್ನೊಂದು ಸಲಕ್ಕೆ ಇಷ್ಟೊಂದು ಸೀರೆಗಳು ತರ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ವೀಡಿಯೋ ಅಂತೂ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನಾನು ಅಲ್ಲಿ ಇಟ್ನಲ್ಲ ಪಿಂಕ್ ಒನ್, ಅದು ನಮ್ಮ ನಾದಿನಿಗೆ ಅಂತ ತಂದಿರೋದು. ಇದು ದೇವ್ರಿಗೆ ಇಡೋದಕ್ಕೆ ಅಂತ ತಂದಿದ್ದಾರೆ ಈ ಸೀರೆನ. ಬಟ್ ಯಾಕೋ ನಂಗೆ ಅದಷ್ಟು ಇಷ್ಟ ಆಗಲಿಲ್ಲ. ನಾನು ಹೇಳ್ತಾ ಇದ್ದೆ ಇದು ಬೇಡ ನನಗೆ ಸೀರೆ ಅಂತ ಹೇಳ್ಬಿಟ್ಟು ಅಂತ, ಬೇಡ ಅಂದರೆ ಅಲ್ಲಿ ಬಿಸಾಕು ಅಂತ ಅವ್ರು ಹೇಳ್ತಾಯಿದ್ರು. ಇದೆಲ್ಲ ಮಾರ್ಬಲ್ಲು, ಎಲ್ಲ ಸೀರೆಗೂ ಕುಚ್ಚು ಬಂದಿದೆ. ಅರೌಂಡ್ ಎಲ್ಲ ತ್ರೀ ಹಂಡ್ರೆಡ್ ರುಪೀಸು. ಮತ್ತು ಏನಂತ ಹೇಳಿದ್ರೆ ಮೂವತ್ತೈದು ಸೀರೆ ತಂದಿದ್ರು. ನಾನಿಲ್ಲಿ ಬ್ಯಾಗ್ಸಲ್ಲಿ ನನಗೆ ಸಿಕ್ ಅದು ಇನ್ನೊಂದು ಸೀ ಇನ್ನೊಂದು ಬ್ಯಾಗು ಕಾರಲ್ಲಿ ಮುಂದ್ಗಡೆ ಇತ್ತು, ನಾನು ಡಿಕ್ಕಿಲಿರೋಷ್ಟು ತೊಗೊಬಂದಿದ್ದೆ ಅಷ್ಟೇ. ಇನ್ನು ನಮ್ಮ ಸಚಿವ ಎಲ್ಲ ರೆಡಿ ಆಗ್ತಿದ್ದ, ಅವ್ನು ಸ್ಕೂಲಿಗೆ ಹೋಗ್ಬೇಕಲ್ಲ, ಅವ್ನಿಗೆ ಟೆಸ್ಟ್ ಇದೆ ಅಂತ ಹೇಳ್ದ. ಹಾಗಾಗಿ ನಾನು ಹೋಗ್ತೀನಿ ಅಂತ ನಾವೇನು ಫೋರ್ಸ್ ಮಾಡಲಿಲ್ಲ, ಯಾಕಂದರೆ ಮಕ್ಳಿಗೆ ಗೊತ್ತಾಗುತ್ತಲ್ವ ಅವರೇ ಇರಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು ಅಂತ. ಸರಿ ಆಯಿತು ಹೋಗು ಅಂತ ಹೇಳಿದೆ. ನಾನು ಇಷ್ಟು ಮೂರು ಬ್ಯಾಗಲ್ಲಿದ್ದಷ್ಟು ತಂದು ಸೇಮ್ ಅದು ಇನ್ನೂ ಐದು ಸೀರೆ ಕೂಡ ಇದೇ ಥರ ಇರೋವಂಥ ಸೀರೆಗಳನ್ನೇ, ಕಲರ್ಸ್ ಚೇಂಜ್ ಅಷ್ಟೇ. ಎಲ್ಲದಕ್ಕೂ three hundred rupees, three fifty ಒಳಗಡೆ ಇರೋವಂಥದ್ದು. ಏನೋ ಗೊತ್ತಿಲ್ಲ ನಮ್ಮ ಮನೆಯವರು ಯಾ ಅಂದರೆ ನಾನು ಜಸ್ಟ್ ಟೆನ್ ಸೀರೆ ಥರ ಕೇಳಿದ್ದೆ, ಅವರೇ ಇಷ್ಟು ಸೀರೆ ತಂದಿರೋದು. ಬಟ್ ಅವ್ರು ತರ್ತಾರೆ ಅಂತ ಕೂಡ ಐಡಿಯಾ ಕೂಡ ಇರಲಿಲ್ಲ. ಮಾತ್ರ ನಾನು ಮಾತ್ರ ವರಲಕ್ಷ್ಮಿ ಹಬ್ಬದ ಪೂಜೆಗೆ ಮಾತ್ರ ಸ್ಕೈ ಬ್ಲೂ ಕಲರ್ ತೊಗೊಬಾ, ಜಾಸ್ತಿ ದುಡ್ಡು ತಗೋ ಅಂತ ಹೇಳ್ತಾ ಇದ್ದೆ ನಾನು. ಆದರೆ ಅವ್ರು ನನಗೆ ಅದೇ ತಂದುಕೊಟ್ಟಿಲ್ಲ. ನಂಗೆ ಅದೇ ಬೇಜಾರಾಗ್ತಾಯಿತ್ತು, ಇಷ್ಟೆಲ್ಲ ತೊಗೊಬಂದು ಕೊಟ್ಟಿದ್ಯಾ, ನಂಗೆ ಒಂದು ಚೆನ್ನಾಗಿರೋ ಸೀರೆ ತಂದು ಕೊಟ್ಟಿಲ್ಲ ನೀನು ಅಂತ ಅಂದ್ಬಿಟ್ಟು ಅದು ಕೂಡ ನಾನು ಬೈತಾ ಇದ್ದೆ. ಇದರಲ್ಲೇ ಒಂದು ತೊಗೊಂಡು ಉಟ್ಕೊ ನೀನು ಬೇಕಾದರೆ ಅಂತ ಅಂದ್ಕೊಂಡು ಹೇಳ್ತಾಯಿದ್ರು. ಸೊ ಎಲ್ಲ ಸೀರೆಗಳು ಚೆನ್ನಾಗಿದೆ. ಇದಕ್ಕೆ ದೇವಸ್ ಸಿಂಪಲ್ಲಾಗಿ ದೇವಸ್ಥಾನಕ್ಕಿರ್ಬೋದು ಅಥವಾ ಹಾಸ್ಪಿಟಲ್ಸ್ಗಿರ್ಬೋದು, ಮನೆಯಲ್ಲಿ ಕೆಲವೊಂದು ಸಲ ವಾರಗಳ ದಿನದಲ್ಲಿ ಉಟ್ಕೊಳ್ಳೋದಕ್ಕಿರ್ಬೋದು, ಆ ರೀತಿ ಸಿಂಪಲ್ಲಾಗಿ ಚೆನ್ನಾಗಿದೆ. ಯಾವುದು ಕೂಡ ತೂಕ ಇಲ್ಲ, ಲೈಟ್ ವೆಯ್ಟ್ ಸೀರೆಗಳು. ಒಂದೊಂದು ಒಂದೊಂದು ರೀತಿ ಕಲರ್ಸಲ್ಲಿದೆ. ಹೇಳ್ಬೇಕಂತಂದರೆ ಕೆಲವೊಂದು ಸಲ ಜಾಸ್ತಿ ದುಡ್ಡಿನ ಸೀರೆಗಳಿಗಿಂತ ಈ ಥರ ಸಿಂಪಲ್ ಸೀರೆಗಳೇ ಮಿಂಚುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ. ಇದು ಪ್ರಿಂಟೆಡ್ ಮತ್ತು ಸಣ್ಣ ಸಣ್ಣದಾಗಿ ಲಕ್ಕಿ ಕೂಡ ಇದೆ ನೋಡಿ, ಈ ರೀತಿ ಇದೆ. ನಾನು ಇದರಲ್ಲಿ ಯಾವುದೂ ಇಟ್ಕೊಳ್ಳೋಕೆ ಹೋಗಿಲ್ಲಪ್ಪ. ನಾನು ಎಷ್ಟು ರಿಂಗ್ ತಂದು ಕೊಟ್ಟಿದ್ರು ಹಾಗೇನೆ ಜಸ್ಟು ವೀಡಿಯೋ ಮಾಡಿಕೊಂಡು ನಾನು ಹೇಳ್ತಾ ಇದ್ದೆ, ಇದನ್ನೆಲ್ಲ ವೀಡಿಯೋ ಮಾಡ್ಕೊಂಡ್ಬೇಡ, ನಂದಾಯಿತು ಕೆಲಸ, ನಾನು ಹೋಗ್ತಾಯಿದ್ದೀನಿ, ಇದನ್ನೆಲ್ಲ ನೀಟಾಗಿ ಪ್ಯಾಕ್ ಮಾಡ್ಕೊಂಡು ತಗೋಬಪ್ಪ ನೀನು ಅಂತ ಹೇಳ್ಬಿಟ್ಟು. ಅವಾಗ ಅವ್ರು ಉಗಿತಾಯಿದ್ರು, ನೀನು ಬರೀ ನಿಂದು ಅಷ್ಟೇ ಅಲ್ವಾ ವೀಡಿಯೋಗೆ ಬೇಕಾಗಿತ್ತು, ನೀನಾಗೆ ಕಾರಿನ ಡಿಕ್ಕಿಯಿಂದ ತೊಗೊಬಂದೆ ವೀಡಿಯೋ ಮಾಡ್ಕೊಂಡೆ, ಈಗ ಇಲ್ಲಿ ಮಡಗ್ಬಿಟ್ಟು ಹೋಯ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ಇದನ್ನೆಲ್ಲ ನೀಟಾಗಿ ಕವರ್ಗೆಲ್ಲ ಹಾಕೋಬೇಕಿತ್ತಲ್ಲ, ಇನ್ನು ಕವರ್ಗೆಲ್ಲ ಹಾಕ್ಕೊಂಡು ತರ್ಬೇಕು, ಮತ್ತೆ ಕೆಲಸ ಹಿಡಿಯುತ್ತಲ್ಲ, ಹಾಗಾಗಿ ನನ್ನ ಕೆಲಸ ಮುಗೀತಲ್ವಾ. ಸೊ ಕೆಲವರೆಲ್ಲ ಏನಂತಾರಂದರೆ, ನಿನ್ನ ಕೆಲ್ ನಿನ್ನ ಕೆಲಸ ಎಲ್ಲ ಅದಕ್ಕೆ ವೀಡಿಯೋ ಮಾಡ್ತೀನಿ ಅಂದರೆ, ವೀಡಿಯೋ ಮಾಡೋದೇ ನಮ್ಮ ಕೆಲಸ ತಾನೇ, ನಾವು ಮಾಡೋದೇ ತಾನೇ ನಮಗೂ ನಾವು ಎಲ್ಲರೂ ನೋಡೋ ಅಂಥದ್ದು.
ಸೊ ಹಾಗಾಗಿ ಏನು ನಾವೇನು ಅಂಥದ್ದೇನು ಮಾಡ್ತಾಯಿಲ್ಲ. ಈಗ ನಮಗಿಂತ ಕೊಡೋ ಅಂಥವ್ರು ಬೇಕಾದಷ್ಟು ಕೊಡ್ತಾರೆ, ನಾವು ಜಸ್ಟ್ ಇಷ್ಟು ಕೊಡ್ತಾ ಇದ್ದೀವಿ ಅಷ್ಟು. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು. ಹೇಳಬೇಕಂದ್ರೆ ಇಷ್ಟು ಕೂಡ ಸೀರೆ ಸಾಕಾಗಲೇ ಇಲ್ಲ. ಲಾಸ್ಟಲ್ಲಿ ಇನ್ನೂ ಒಂದು ಹತ್ತು ಹನ್ನೆರಡು ಜನಕ್ಕೆಲ್ಲ ಬ್ಲೌಸ್ ಪೀಸೇ ಕೊಟ್ಟಿದ್ದು, ಅದನ್ನು ನೆಕ್ಸ್ಟು ತೋರಿಸ್ತೀನಿ. ಅಂದರೆ ನೆಕ್ಸ್ಟ್ ಟೈಮ್ ಅವರು ಕವರ್ ಮಾಡ್ಕೋತಾರೆ. ಇದು ಫಸ್ಟ್ ಟೈಮ್ ಅಲ್ವಾ, ಫಸ್ಟ್ ಟೈಮ್ ಮಾಡಿದಾಗ ನಮಗೂ ಕೂಡ ಇಷ್ಟೊಂದು ಜನ ಬರ್ತಾರೆ ಅಂತಾಗಲಿ, ಇಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ ಅಂತಾಗಲಿ ಗೊತ್ತಿರಲಿಲ್ಲ, ಐಡಿಯಾಸ್ ಇರಲಿಲ್ಲ, ಯಾವುದು ಕೂಡ ಪ್ಲ್ಯಾನಿಂಗ್ ಆಗಿ ಇರಲಿಲ್ಲ. ಸಡನ್ನಾಗಿ ಅಂದರೆ ನಮ್ಮ ಮನೆಯವರು ಯಾವಾಗಲೂ ಅಷ್ಟೇ ಲಾಸ್ಟ್ ಲಾಸ್ಟಲ್ಲಿ ನಾವೊಂದು ಹೇಳಿರ್ತೀವಿ, ಅವರೊಂದು ಮಾಡಿರ್ತಾರೆ. ಲಾಸ್ಟ್ ಲಾಸ್ಟಲ್ಲಿ ಅವರೇ ನನ್ನನ್ನು ಕೇಳಿ ಹೇಳಿ ಎಲ್ಲ ಏನೂ ಮಾಡೋದಿಲ್ಲ. ಸೊ ಹೇಳ್ಬೇಕಂದ್ರೆ ಹೆಂಗಸ್ರು ಹೋದ್ರೇ ಎಷ್ಟೊಂದು ಆಗುತ್ತೆ ಈ ಸೀರೆ. ನಾನು ಜಸ್ಟ್ ಅವ್ರು ಒಂದು ಅರ್ಧ ಗಂಟೆಗೆಲ್ಲ ತೊಗೊಂಬಂದಿದ್ದಾರೆ ಇಷ್ಟು ಸೀರೆನೂ. ಸೊ ಇವಾಗ ನೋಡಿ ಇಷ್ಟು ಫುಲ್ಲು ಸೀರೆ ಆಯಿತು. ನಾನು ಒಂದು ವೀಡಿಯೋ ಮಾಡಿಕೊಂಡೆ, ಒಂದು ರೀಲ್ಸ್ ಮಾಡಿಕೊಂಡೆ. ನನಗೆ ಬೈತವ್ರೆ ಅವರು. ನಾನು ನಾನು ಅದನ್ನು ಕ್ಲಾರಿಫೈ ಮಾಡಿಕೊಂಡು ನಾನು ಹೇಳ್ತೀನಿ, ಡೈರೆಕ್ಟ್ ವಾಯ್ಸ್ ಹಾಕ್ತೀನಿ ಇರು ಅಂತ ಹೇಳ್ಬಿಟ್ಟು ಅಂತ, ಹಾಕು ನಿಂಗೆ ಧೈರ್ಯ ಇದ್ರೆ ಅಂತ ಅವ್ರು ಹೇಳ್ತಾಯಿದ್ರು. ಸೊ ಮುಗೀತು ಇಷ್ಟು ಸೀರೆಗಳದ್ದು. ಇವಾಗ ನಾನು ಇನ್ನಲ್ಲಿ ತಿಂಡಿಗೆ ಅಲ್ಲೇ ಹೇಳಿದರು, ಅಂದರೆ ಇಡ್ಲಿ ಚಟ್ನಿ ಮಾಡಿರೋ ತಿಂಡಿಗೆ ಮಾತ್ರ, ಅಂದರೆ ಮುತ್ತೈದೆಯರು ಐದು ಜನ ಹಸ್ಕೊಂಡಿರ್ಬೇಕು ಅಂತ ಹೇಳಿದರು ಪೂಜೆ ಆಗೋವರೆಗೆ. ಸೊ ನಾನು ತಿಂಡಿ ಮಾಡಿರಲಿಲ್ಲ, ಅವರು ಮಾಡಿರಲಿಲ್ಲ ತಿಂಡಿನ. ಇಲ್ಲಿ ದೇವ್ರ ಮನೆಯಲ್ಲಿ ನೋಡಿ ನಮ್ಮ ಸಚಿ ಎಷ್ಟು ನೀಟಾಗಿ ಪೂಜೆ ಮಾಡಿದ್ದಾನೆ ಅಂತ. ಇಲ್ಲಿ ನಮ್ಮ ಅತ್ತೆ ಫೋಟೋ ಮತ್ತು ಅವ್ರ ಮಾವನ ಫೋಟೋ, ಎರಡಕ್ಕೂ ಹಾರ ಹಾಕಿರೋ ಅಂಥದ್ದು. ಇವಾಗ ಇಲ್ಲಿ ಬಂದು ನಾನು ತರಕಾರಿ ಎಲ್ಲ ಸ್ವಲ್ಪ ಕಟ್ ಮಾಡಿಕೊಡ್ತಾಯಿದ್ದೆ, ಈರುಳ್ಳಿ ಎಲ್ಲ. ಮತ್ತು ನಮ್ಮ ಬಾರ್ಗಿತಿ ಅವ್ರ ತಾಯಿ ಲಕ್ಷ್ಮಿ ಅಕ್ಕ ಇವರು ಕೂಡ ಎಲ್ಲ ಆವಾಗಿನಿಂದನೂ ಎಲ್ಲ ಕಟ್ ಮಾಡಿಕೊಡ್ತಾರೋ, ಅರ್ಧಂಬರ್ಧ ಎಲ್ಲ ಅಡುಗೆ ಆಗಿತ್ತು. ಸೊ ಇವ್ರದ್ದು ಕಿಚನ್ ಎಲ್ಲ ದೊಡ್ಡದಾಗಿರೋದ್ರಿಂದ ಅಲ್ಲೇ ಮಾಡ್ಕೋಬೋದು, ಈ ಕಡೆ ಸಪ್ರೇಟಾಗಿ ಮಾಡ್ತಾಯಿದ್ರು. ಇವಳು ಮೂರು ಇಡ್ಲಿ ಹಾಕ್ಕೊಂಡು ತಿನ್ಲೋ ಬೇಡವೋ ಅಂತ ಯೋಚನೆ ಮಾಡ್ತಾಯಿದ್ಲು. ಅದನ್ನೇ ನಾನು ಅವಳಿಗೆ ರೇಗಿಸ್ತಾ ಇದ್ದೆ, ಇಷ್ಟೊಂದು ಇದು ಮಾಡ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅಂತ. ಏನು ಈ ಕಡೆ ನಮ್ಮ ವರ್ಗಿತಿಯವರಮ್ಮ ಕೂಡ ಮಾಡ್ತಾರೆ, ಇಲ್ಲಿ ಗ್ಯಾಸಲ್ಲಿ ಅಲ್ಲಿ ಗ್ಯಾಸಲ್ಲಿ ಎಲ್ಲ ಬೇಗ ಬೇಗ ಆಗಲಿ ಅಂತ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಹೇಳಿದರು ಎಡೆ ಇಕ್ಕೋದಿಕ್ಕೆ ಅಂತ ಹೇಳ್ಬಿಟ್ಟು. ಅನ್ನ ಸಾಂಬಾರು ಮತ್ತು ವಾಂಗಿಬಾತು, ಪಲ್ಯ, ಕೋಸಿನ ಪಲ್ಯ ಅವ್ರ ಮನೆ ದೇವ್ರ ಮನೆ ಕೂಡ ಪೂಜೆ ಆಗಿತ್ತು. ಸೊ ಇವಳು ನಮ್ಮ ಬಾರ್ಗಿತಿ ಬಂದು
ತೆಗಿತೀನಿ, ಫೋಟೋ ತೆಗೀರಿ ಫೋಟೋ ತೆಗೀರಿ ಅಂತಿಲ್ಲ.
ಈಗ ಸೀರೆ ಉಟ್ಕೊಂಡಲ್ಲ ನೋಡಿ, ಕಾಮ್ಯಾಕ್ಷಿ ಕಾಮಾಕ್ಷಿ.
ಇನ್ನೊಂದ್ಸರಿ ಚೆನ್ನಾಗಿರೋದೇ ಉಟ್ಕೊಬರೋದಲ್ವಾ?
ಇದೆಷ್ಟೇ ಸೀರೆ? ಎಷ್ಟು ಏಳು.
ಇನ್ನು ಹತ್ತುವರೆ ಆಗಿತ್ತು, ಟೀ ಮಡಗಿದ್ರು. ಸೊ ಟೀ ಕುಡಿತಾ ಇದ್ದೀನಿ. ನನಗೆ ಏನಂದರೆ ಅಪರೂಪ ಕುಡಿದ್ರೆ ಓಕೆ, ಬಟ್ ಇವತ್ತು ಟೀ ನಾಳೆಗೂ ಟೀ ಕಾಫಿ ಆ ಥರ ಕುಡಿದ್ಬಿಟ್ರೆ ಒಂಥರ ಟೇಸ್ಟೇ ಒಂದು ರೀತಿಯಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಅಪರೂಪಕ್ಕೆ ಮಾತ್ರ ಹೊರಗಡೆ ಕುಡಿತೀನಿ ನಾನು.
ಕಾಮಿ ಸ್ಪೆಷಲ್ ವಾಂಗಿಬಾತು ಎಷ್ಟು ಚೆನ್ನಾಗಿ ಮಾಡ್ತೀವಿ ನೋಡ್ತೀನಿ.
ಮತ್ತೆ ಎತ್ತಾಕ್ಬಿಟ್ಟು ಒಟ್ಟಿಗೆ ಕಸ ಗುಡ್ಸ್ಕೊಳಕಿತ್ತಲ್ಲ.
ಜೆಲ್ಲಿ ಜೆಲ್ಲಿ ಅದು.
ಅದು ಹಂಗಿತ್ತಲ್ಲ ಪವಿತ್ರವೇ.
Jelly, sweet jelly.
ಏನಕ್ಕೆ ಪ್ರತಿ ಡ್ರೆಸ್ ಚೇಂಜ್ ಮಾಡಿದೆ? ಸ್ನಾನ ಮಾಡ್ತೀಯಾ? ಕಮ್ಮಿ ಅವ್ರು ವಂಗಿ ಬರ್ತಾಯ್ತಾ?
Mummy mummy mummy.
ಅದೇ. ಇವಾಗ ಎಲ್ಲನೂ ಎಡೆ ಎಲ್ಲನೂ ಇಟ್ಟು ಈ ರೀತಿ ಫೋಟೋ ಇಟ್ಟು, ಮತ್ತು ಕಳಸ ಏನೂ ಮಾಡಿಲ್ಲ. ತುಂಬಿ ಚೌರ್ಗೆಗೆ ಈ ಥರ ಹೂವು ಹಾಕಿದ್ದಾರೆ, ಅಕ್ಕಿ ಹಾಕಿದ್ದಾರೆ. ಮತ್ತು ಅವ್ರದ್ದು ಒಡವೆ ಏನಿತ್ತು ಅದನ್ನು ಹಾಕಿ ಈ ಕಡೆ ಸೀರೆ, ಬಳೆ, ಅರಿಶಿನ, ಕುಂಕುಮ, ತಾಂಬೂಲ ಎಲ್ಲ ಇಟ್ಟು ದೀಪ ಹಚ್ಚಿ ಪೂಜೆ ಮಾಡಿರೋ ಅಂಥದ್ದು.
ಹ್ಮ್ ಸೊಸಿ ಮಾಡಿದ್ರೆ ಐದು ಜನ ಆಯ್ತು.
ಇಲ್ಲ, ವಾರ ವಾರ ಜನ ಐತಲ್ಲ.
ಅವ್ರ್ದು ಕುಣ್ಸ್ಬಿಟ್ಟು ಅರ್ಶಿನ ಕುಂಕುಮ ಕೊಡು, ಆಮೇಲೆ ಮಾಡ್ತಾರ
ಆಮೇಲೆ ಎಲ್ಲ ಮಾಡಿದ್ರೆ
ಆಮೇಲೆ ಮಾಡ್ತಾರೆ.
ಆಯ್ತಲ್ಲ ಹಂಗಾರ ನೀನು ರೂಪ ಹೊರಗ್ಲೋರ.
ನಮ್ ಲೆಕ್ಕ ಇಲ್ಲ. ಯಾರ ಮನೆ ನೀನು ಆಮೇಲೆ ಎಲ್ಲ ಅರ್ಶಿನ ಕುಂಕುಮ ಕೊಡ್ತಾರೆ. ವಾರ ಐದು ಜನ ಊಟಕ್ಕೆ ಇಕ್ಬಿಟ್ಟು.
ಏಯ್ ನಿಂಗೆಲ್ಲ ನಡಿ. ಅವಳು ಅಲ್ಲಿ ತಂದಿಡ್ಲ.
ಪುನಃ ಕುಡ್ದೈತಲ್ಲ, ಕುಡ್ದೈತಲ್ಲ.
ಇನ್ನೊಂದ್ ತಂದು.
ಆಮೇಲೆ ನಿನ್ ಬಾಕಿ ಎಲ್ಲ
ಪೂಜೆನೆ ಮಾಡ್ಬೋದು, ಆಮೇಲೆ ಈಚೆ ಹೋಗಂಗಿಲ್ಲ.
ಬಂದ್ ಬಂದ ಕೆಟ್ಟವ್ರಿಗೆ ಮಾಡ್ತೀವಿ, ಅದು ಈಚೆ ಹೋಗೋದು. ಮಾಡ್ಲಿಲ್ಲ, ಇದು ಒಂಬತ್ತು ದಿವ್ಸಕ್ಕೆ ಮಾಡ್ತಾರೆ.
ವರ್ಷದ ಮೇಲೆ ಒಂಬತ್ತು.
ಒಂಬತ್ತು.
ಬನ್ನಿ, ಐದ್ ಜನ ಮಂಗಳಾರತಿ ಮಾಡಿ.
ಐದು ಜನ.
ಇನ್ನು ಪೂಜೆ ಮಂಗಳಾರತಿ ಇದೆಲ್ಲ ಆಯಿತು. ನಾನು ಮಾಡೋದೆಲ್ಲ ನಾನು ಬೇರೆಯವ್ರ ಕೈಲಿ ಏನು ಫೋನ್ ಕೊಡೋದು, ಜನ ಇದ್ದಾರೆ ಅಂದ್ಬಿಟ್ಟು ಅಂತ ಅದು ವಿಡಿಯೋ ಮಾಡಿಲ್ಲ. ಇವಾಗ ಐದು ಜನ ಮುತ್ತೈದೆಯರಿಗೆ ಫಸ್ಟು ಅರಿಶಿನ ಕುಂಕುಮ ಸೀರೆ ಕೊಟ್ಬಿಟ್ಟು ಇವರಿಗೆ ಫಸ್ಟು ಊಟ ಕೊಡಿ ಅಂತ ಹೇಳಿದ್ರು. ಹಾಗಾಗಿ ಅವ್ರಿಗೆ ಊಟ ಕೊಡ್ತಾಯಿದ್ದಾರೆ. ಮಾಮೂಲಿ ಇದು ಪಾಯಸ, ಸಬ್ಬಕ್ಕಿ ಪಾಯಸ ಮಾಡಿರೋದು, ಮೊಸರು ಬಜ್ಜಿ, ಹಾಗೆ ಹೆಸರು ಬೇಳೆ ಕೋಸಂಬರಿ ಮಾಡ್ತಾರಲ್ಲ ಅದು, ಹಾಗೆ ಕಡಲೆಕಾಳು ಮತ್ತು ಆಲೂಗೆಡ್ಡೆದು ಪಲ್ಯ, ಹಪ್ಪಳ, ಈ ಕಡೆದು ಮೊಸರು ಬಜ್ಜಿ. ಅದು ಮೊಸರು ಬಜ್ಜಿ ನೀರು ಬಿಟ್ಕೊಳ್ಳುತ್ತಲ್ಲ, ಹಾಗಾಗಿ ಇವಾಗ ಕಲಿಸ್ತಾ ಇದ್ದಾಳೆ. ಇದು ಕೋಸಿನ ಪಲ್ಯ, ಕೋಸು ಮತ್ತು ಕಡಲೆಬೇಳೆ ಹಾಕಿರೋದು. ಇದು ನಾನು ಹೇಳಿದ್ನಲ್ಲ ಕಡೆ ಹುಳಿ ಅಂತ ಹೇಳ್ತಾರೆ ನಮ್ಮ ಕಡೆ ಅದು. ಇದು ವಾಂಗಿಬಾತು, ಇದು ಕಾಮಿ ಮಾಡಿರೋದು, ಚೆನ್ನಾಗಿತ್ತು ವಾಂಗಿಬಾತು. ಅವಳು ಆಮೇಲಿಂದ ವೀಡಿಯೋ ನೋಡಿದಾಗ ನನ್ನ ಬಗ್ಗೆ ಹೇಳಿಲ್ಲ ಅಂದ್ಕೊಬಿಡ್ತಾಳೆ. ಮತ್ತು ಒಬ್ಬಟ್ಟು ನಿನ್ನೆ ಮಾಡ್ಕೊಂಡಿದ್ವಲ್ಲ ಅದೇ ಒಬ್ಬಟ್ಟು, ಹಾಗೆ ಬೇಳೆ ಸಾಂಬಾರು, ಇದು ರೈಸು ಇಷ್ಟು ಮಾಡಿರೋದು. ಅಂದರೆ ರೈಸ್ ಚೆನ್ನಾಗಿ ಬಂದಿತ್ತು, ಅಂದರೆ ಬಸ್ತಿಲ್ಲ, ಬಟ್ ಅವರನ್ನೇ ನಮ್ಮ ವರ್ಗಿ ತಿಂಗ್ಸಿದ್ರು, ಕರೆಕ್ಟಾಗಿ ಆಗಿತ್ತು. ಇವಾಗ ಅವ್ರದ್ದು ಊಟಕ್ಕೆಲ್ಲ ಕೊಟ್ಮೇಲೆ ಇನ್ನು ಮತ್ತೆ ಒಬ್ಬೊಬ್ಬರಾಗಿ ಬರ್ತಾರಲ್ವ, ಸೊ ಅವರು ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಇನ್ನೆಲ್ಲ ಕೂತಿದ್ದಾರೆ. ಎಷ್ಟೊಂದು ಅಂದರೆ ತುಂಬ ಜನ, ಇಷ್ಟು ಜನ ಬರ್ತಾರೆ ಅಂತಲೇ ಅಂದ್ಕೊಂಡಿರಲಿಲ್ಲ.
ಸಾಂಬಾರ್ ತಗೊಬನ್ನಿ.
ಇಲ್ಲೇ ಐತೆ. ಏ ದರ್ಶನ್, ಅದೇ ಬಿಟ್ಕೊಡು.
ಸಾಂಬಾರ್ ಇಲ್ಲೇ ಇಲ್ಲೇ ಐತೆ ಸಾಂಬಾರು.
ಅಂತ ಬಿಟ್ಕೊಡು.
ಇನ್ನು ಊಟನೂ ಅಷ್ಟೇ, ನಾನು ಇದೆಲ್ಲ ನಾನು ಹೇಳಿದ್ನಲ್ಲ ಅದೇ ಅಡುಗೆ ಅದು. ಹಾಗೆ ಈ ಕಡೆ ಲಕ್ಷ್ಮಿ ಅಕ್ಕ ಆಗಲಿ, ನಮ್ಮ ವರ್ಗಿತಿ ಮತ್ತು ನಾವು ಅರಿಶಿನ ಕುಂಕುಮ ಕೊಡ್ತಿದ್ವಿ. ಸೊ ಆಲ್ಮೋಸ್ಟ್ ತುಂಬ ಜನ ಊಟ ಮಾಡೋದೆಲ್ಲ ನಾನು ವೀಡಿಯೋ ಮಾಡಿಲ್ಲ, ಇಷ್ಟೇ ಮಾಡ್ಕೊಂಡಿರೋದು. ಅದೇ ಹೇಳಿದ್ನಲ್ಲ ವೀಡಿಯೋ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇನ್ನು ನಾವು ಹಸ್ಕೊಂಡಿದ್ವಲ್ಲ, ಟೈಮ್ ಆಗಿತ್ತು ಆಲ್ರೆಡಿ ಒಂದು ಗಂಟೆ ಅಂತ ಹೇಳ್ಬಿಟ್ಟು ಇವಾಗ ಊಟ ಮಾಡ್ಕೊತಾ ಇದ್ದೀವಿ. ಊಟ ಎಲ್ಲ ಚೆನ್ನಾಗಿತ್ತು. ಸೊ ಸಾಂಬಾರೇನೋ ಸ್ವಲ್ಪ ಸಪ್ಪೆ ಇತ್ತು, ಆಮೇಲಿಂದ ಉಪ್ಪು ಹಾಕಿದ್ರು ಅಷ್ಟೇ. ಸೊ ನೆಕ್ಸ್ಟ್ ಎಲ್ಲ ಕೆಲವೊಂದು ಲೈವ್ ಹಾಕಿದ್ದೀನಿ. ನಾನು ಹೇಳಿದ್ನಲ್ಲ ಹಾಗೆ ಪ್ರತಿಯೊಬ್ಬರದ್ದು ಊಟ ಮಾಡೋದೆಲ್ಲ ನಾನು ವೀಡಿಯೋ ತೆಗ್ದಿಲ್ಲ.
ಈಗ ಬಂದ ನಾವು
ಈಗ ಬಂದ್ರೆ
ಅಲ್ಲಿ ಅಂದ್ರೆ ಹೊಡಿಮೈ ಎಲ್ಲ ಹೋಗವ್ರೆ.
ವಿಡಿಯೋ ಸ್ವಲ್ಪ ಲೇಟಾಗಿ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ, ನಂಗೆ ಹುಷಾರಿರಲಿಲ್ಲ, ಹಾಗಾಗಿ ಎಡಿಟ್ ಮಾಡ್ಲಿಕ್ಕೆ ಟೈಮ್ ತೊಗೊಳುತ್ತಲ್ಲ, ಮತ್ತು ಅದಕ್ಕೆ ವಾಯ್ಸ್ ಓವರ್ ಕೊಡಬೇಕು ಅಂದ್ಬಿಟ್ಟು ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟು ತ್ರೀ ಡೇಸೇ ಆಯಿತು ಈ ವಿಡಿಯೋ ಮಾಡಿಕೊಂಡು, ಇವತ್ತು ಹಾಕ್ತಾಯಿದ್ದೀನಿ.
ಕುತ್ಕೊಳ್ಳಿ.
ಹೋಗಿ ಒಂದು ವಾರ
ಏನು ತಿಂದೆ?
ಗೊತ್ತಿಲ್ಲ ಅಂತ ಅದಕ್ಕೆ ನಾನು ಹಂಗೆ ಕಳಿಸ್ತಿದ್ದೆ ದರ್ಶನ.
ಹ್ಞೂ ತಕ್ಕತವನಿ ಗ್ರೂಪಲ್ಲೇನೆ. ಬೇಜಾರು ಮಾಡ್ಕೋಬೇಡಿ ಅಕ್ಕ, ಗೊತ್ತಾಗ್ಲಿಲ್ಲ. ಸರಿ.
ಇವರು ಅಲ್ಲಿ ನಂಜನಗೂಡು ಅಂತಂದ್ರೆ ನಂಜನಗೂಡು.
ಹೋಗು ಹೋಗು ಚಂದ.
ನಂಗೆ ಗೊತ್ತಿಲ್ಲ, ಅವ್ರಿಷ್ಟ.
ಏನಕ್ಕೆ?
ನಾನು ಹೇಳ್ದಾಗೆ ಇದೆಲ್ಲ ಬ್ಲೌಸ್ ಪೀಸು ನೆಕ್ಸ್ಟು ಸುಮಾರು ಒಂದು ಹತ್ತು ಹನ್ನೆರಡು ಜನಕ್ಕೆ ಕೊಟ್ಟಿರೋವಂಥದ್ದು. ಸ್ಯಾರೀಸು ಶಾರ್ಟೇಜ್ ಆಯಿತು. ಸೊ ಅದೆಲ್ಲ ಏನು ವೀಡಿಯೋ ಮಾಡೋಕ್ಕೆ ಹೋಗೋದು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ನಾನು ವೀಡಿಯೋ ಎಲ್ಲ ಏನೂ ಮಾಡ್ಕೊಂಡಿಲ್ಲ. ನಮ್ಮ ಸಚ್ಚು ಸ್ಕೂಲಿಂದ ಬಂದು ಇವಾಗ ಪೂಜೆ ಮಾಡ್ತಾ ಇದ್ದಾನೆ. ಮತ್ತು ಇವನು ಮತ್ತು ಅಕ್ಕಪಕ್ಕದ ಮನೆ ಹುಡುಗರುಗಳೆಲ್ಲ ಊಟ ಮಾಡಿದರು. ನಾನು ಸ್ಟಾರ್ಟಿಂಗ್ ಮಾತ್ರ ಸ್ವಲ್ಪ ಹೆಂಗಸರು ಊಟ ಮಾಡಿದಂಥ ವಿಡಿಯೋ ಮಾತ್ರ ಮಾಡಿದ್ದು. ಕೆಲವೊಬ್ಬರು ವಿಡಿಯೋದಲ್ಲಿ ಬರೋದಕ್ಕೆ ಇಷ್ಟಪಡಲ್ಲ. ಸೊ ಹಾಗಾಗಿ ನಾನು ಸೊ ಬಲವಂತ ಎಲ್ಲ ಮಾಡೋದಕ್ಕೆ ಹೋಗಲ್ಲ. ಯಾರಿಗೆ ಇಷ್ಟ ಇಲ್ವೋ ಅದನ್ನು ನಾನು ತೆಗಿಯೋಕ್ಕೂ ಹೋಗಲ್ಲ. ಇನ್ನು ಕಂಪ್ಲೀಟಾಗಿ ಆ ಕಡೆ ಎಲ್ಲರಿಗೂ ಅರಿಶಿನ ಕುಂಕುಮ ಕೊಟ್ಟು ಮತ್ತು ಊಟ ಮಾಡೋರ್ದೆಲ್ಲ ಸುಮಾರು ಆಲ್ಮೋಸ್ಟ್ ಮುಗೀತು. ಇನ್ನು ಪಾತ್ರೆಗಳೆಲ್ಲ ತೊಳೆಯೋದಿತ್ತು. ನಾನು ಹೇಳ್ದೆ ನನಗೆ ಕೆಳಗಡೆ ಕುತ್ಕೊಂಡು ತೊಳೆಯೋಕ್ಕಾಗಲ್ಲ, ಸೊ ಯಾರಾದರೂ ಬೆಳಗ್ಗೆ ಕೊಡಿ ತೊಳ್ಕೊತೀನಿ ಅಂತ ಹೇಳ್ಬಿಟ್ಟು ಅಂತ. ಬೇಡ ಬಿಡು ನಾವೇ ಬೆಳಕೋತೀವಿ ಅಂತ ಅವಳು ಕಾಮಿ ಬೆಳಕೊಟ್ಲು, ಅವರು ವರ್ಗಿತ್ತಿ ತೊಳೆದ್ರು. ಸೊ ನಾನೆಲ್ಲ ಸೋರು ಹಾಕ್ಬಿಟ್ಟು ಆಮೇಲೆ ಪಾತ್ರೆ ತೆಗೆದುಕೊಟ್ಟೆ ಅಷ್ಟೇ. ಇನ್ನು ಊಟ ಎಲ್ಲ ಆಲ್ಮೋಸ್ಟ್ ಖಾಲಿ ಆಗಿತ್ತು. ಇನ್ನೊಂದು ಕಾಲು ಭಾಗ ಊಟ ಎಲ್ಲ ಇತ್ತು. ಇನ್ನು ನೈಟು ಅಲ್ಲೇ ಅಲ್ಲೇ ಊಟ ಮಾಡಿದ್ದು. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. Thank you, bye.